ಇವತ್ ಎದ್ದ ಟೈಮೇ ಸರಿಯಾಗಿರ್ಲಿಲ್ಲ ಅನ್ಸುತ್ತೆ ಅಂತ ಪರಿ ಅನ್ಕೊಳ್ತಿದ್ದಂತೆ ತಾರಕ್ಕೋಸ್ಕರ ಟೆನ್ಷನ್ ಪಡ್ತಾ ಎದ್ದಿದ್ದು ನೆನಪಾಗಿ ಡೆವಿಲ್ ಡಾನ್ನಿಂದಲೇ ಇದೆಲ್ಲ ಅನ್ಕೊಳ್ತಾ ಟ್ರೈ ಮಾಡ್ತಲೇ ಇದ್ಲು ಕ್ಯಾಬ್ಗೋಸ್ಕರ ಪರಿ. ಐದು ನಿಮಿಷಗಳಲ್ಲಿ ಅವಳ ಮುಂದೆ ಒಂದು ಕಾರು ಬಂದು ನಿಂತಿತ್ತು. ನೋಡ್ತಿದ್ದಂತೆ ಪರಿ ಹುಬ್ಬು ಗಂಟಿಕ್ಕಿದ್ಲು. ನಿಂತಿದ್ದ ಕಾರಿನ ಮುಂದಿನ ಡೋರ್ ಓಪನ್ ಆಯ್ತು. ಡ್ರೈವಿಂಗ್ ಸೀಟ್ನಲ್ಲಿ ಕಪ್ಪು ಸೂಟ್ನಲ್ಲಿ ತಾರಕ್ ಕೂತಿದ್ದ. ಅವಳಿಗೆ ಯಾಕೆ ಕ್ಯಾಬ್ಗಳು ಬುಕ್ ಆಗ್ತಿಲ್ಲ, ಆ ಕಡೆ ಯಾಕೆ ಒಂದೇ ಒಂದು ಶೇರ್ ಆಟೋ ಕೂಡ ಬರ್ಲಿಲ್ಲ ಅಂತ ನಿಧಾನವಾಗಿ ಅರ್ಥ ಆಗಿ ನೋಡ್ತಾ ಇದ್ಲು ಪರಿ. ಕಾರ್ ಹತ್ತಿದ್ರೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ ಸೈಟ್ ಹೊಡಿಬಹುದು ಪರೀಕ್ಷಾ ಮೇಡಮ್ ಅಂತ ತಾರಕ್ ಹೇಳ್ತಿದ್ದಾಗ ತಡ ಮಾಡಿದ್ರೂ ಲಾಭ ಇಲ್ಲ ಅಂತ ಕಾರ್ ಹತ್ತಿದ್ಲು ಪರಿ. ದೆಹಲಿಯಿಂದ ಪುಣೆ ಎಷ್ಟು ದೂರ ಗೊತ್ತಾ, ಯಾಕೆ ಹೀಗೆ ಜರ್ನಿ ಮಾಡ್ತಿದ್ಯಾ ಅಂದ್ಲು ಕೋಪದಿಂದ. ನನ್ ಮೇಲೆ ಅಷ್ಟೊಂದು ಇಷ್ಕ್ ಹೆಚ್ಚಾಗ್ಬಿಟ್ರೆ ನೀನೇ ಬರ್ಬಹುದಲ್ಲ, ಈ ಅಪ್ ಅಂಡ್ ಡೌನ್ ಜರ್ನಿಗಳ ಗೋಳು ನನ್ಗೂ ತಪ್ಪುತ್ತೆ ಅಂದ ಕಾರ್ ಸ್ಟಾರ್ಟ್ ಮಾಡ್ತಾ ತಾರಕ್. ತಾರಕ್ ಅಂತ ಅಸಹನೆಯಿಂದ ಹೇಳಿದ್ಲು ಪರಿ. ಎಸ್ ಡಿಯರ್ ಅಂತ ತುಂಬಾ ಕೂಲ್ ಆಗಿ ಅವನು. ಪರಿ ಏನೋ ಹೇಳೋ ಮೊದ್ಲೇ ರಿಂಗ್ ಆಯ್ತು ಫೋನು. ತೆಗೆದ್ ನೋಡಿದ್ರೆ ಧೀರಜ್ ನಂಬರು. ಯಾವಾಗ್ಲೂ ಇವಳೇ ಕಾಲ್ ಮಾಡೋದು ಹೆಚ್ಚು, ಆದ್ರೆ ಧೀರಜ್ ಮಾಡೋದು ತುಂಬಾ ಕಡಿಮೆ. ಮನೆಯಲ್ಲಿ ಇರ್ಲಿಲ್ಲವಾದ್ರಿಂದ ಕಾಲ್ ಲಿಫ್ಟ್ ಮಾಡಿದ್ಲು ಪರಿ. ಪರಿ ಎಲ್ಲಿದ್ಯಾ ಅಂತ ಕೇಳ್ದ ಧೀರಜ್. ಮನೆಗ್ ಹೋಗ್ತಿದ್ದೀನಿ ಧೀರು, ಏನಾಯ್ತು, ಎಲ್ಲ ಓಕೆ ತಾನೆ, ಅಮ್ಮಂಗ್ ಹೇಗಿದೆ ಅಂತ ಪರಿ ಕೇಳ್ತಿದ್ದಾಗ ತಾರಕ್ ಮುಖದಲ್ಲಿ ಕೋಪ ಸುಳಿತು. ನನ್ ಬಗ್ಗೆ ಎಂದಾದ್ರೂ ಹೀಗೆ ಯೋಚನೆ ಮಾಡಿದಾಳ ರಾಕ್ಷಸಿ ಅಂತ ಅವನಲ್ಲಿನ ಪೊಸೆಸಿವ್ನೆಸ್ ಹೊರಬಂದಿದ್ರಿಂದ ಕಾರಿಗೆ ಸಡನ್ ಬ್ರೇಕ್ ಹಾಕ್ತಾ ತಾರಕ್. ಅಷ್ಟೆ, ಪರಿ ಕೈಯಲ್ಲಿದ್ದ ಫೋನು ಟಪ್ ಅಂತ ಕೆಳಗಡೆ ಬಿತ್ತು. ಸೀಟ್ ಬೆಲ್ಟ್ ಇಲ್ಲದ ಪರಿ ಮುಂದಕ್ಕೆ ಬೀಳ್ತಿದ್ದಾಗ ಕೈ ಅಡ್ಡ ಇಟ್ಟು ತಾರಕ್ ತಡೆದ. ಅವನ ಕೈಗೆ ಅವಳ ಎದೆ ವೇಗವಾಗಿ ಬಂದು ತಗಲಿದ್ರಿಂದ ಪರಿ ಹೃದಯ ಜಲ್ಲಂದಿತ್ತು. ಅವಳ ಹೃದಯ ಜೋರಾಗಿ ಬಡ್ಕೊಳ್ಳೋಕೆ ಶುರುವಾಯ್ತು. ತಾರಕ್ ತಕ್ಷಣ ತನ್ನ ಕೈ ತೆಗೆದು, ಡ್ರೈವಿಂಗ್ ಮಾಡೋವಾಗ ಫೋನ್ ಯಾಕೆ ಯೂಸ್ ಮಾಡೋದು ಅಂತ ಕಾಣದಂತೆ ಬೇಸರ ತೋರಿಸ್ದ. ನಾನ್ ಡ್ರೈವ್ ಮಾಡ್ತಿಲ್ವಲ್ಲ ಅಂತ ಅವಳು ಅವನ ಕೋಪಕ್ಕೆ ಕಾರಣ ಏನು ಅಂತ ತಿಳಿದೇ ಕೇಳಿದ್ಲು. ನೀನು ನನಗೆ ಕಂಪ್ನಿ ಕೊಡ್ತಿದ್ಯಲ್ಲ, ನೀನು ಕೂಡ ಫೋನ್ ಬಳಸ್ದೇ ಇರೋದು ಒಳ್ಳೇದು ಅಂತಿದ್ದ ತಾರಕ್ ಕೆಳಗಡೆ ಬಿದ್ದು ಸ್ಕ್ರೀನ್ ಒಡೆದ ಫೋನನ್ನ ದುಃಖದಿಂದ ಮುಟ್ತಾ ಇದ್ದ ಪರಿಯನ್ನ ನೋಡ್ದ. ಆ ವಸ್ತುವಿನ ಮೇಲೆ ಅವಳಿಗೆ ಎಷ್ಟು ಪ್ರೀತಿ ಇದೆಯೋ ಅವಳ ಕಣ್ಣಲ್ಲಿ ತುಂಬಿದ್ದ ಚಿಕ್ಕ ಹನಿಗಳು ತಿಳಿಸ್ತಾ ಇದ್ವು ಅದನ್ನ.
ನಾನು ನಿನ್ಗೆ ಹೊಸ ಮೊಬೈಲ್ ಕೊಡಿಸ್ತೀನಿ, ಆದ್ರೆ ಅಳ್ಬೇಡ ಅಂದ ತಾರಕ್. ಅವಳು ತನ್ನ ಬೆರಳಿನಿಂದ ಕಣ್ಣೀರ ಹನಿಯನ್ನ ಒರೆಸ್ಕೊಂಡು ಅವಶ್ಯಕತೆ ಇಲ್ಲ ಅಂದ್ಲು. ಅಂದ್ರೆ ಮೊಬೈಲ್ ಅಗತ್ಯ ಇಲ್ವಾ ಅಂತ ಕೇಳ್ದ ತಾರಕ್. ಪರಿ ಮಾತಾಡದೆ ಹೊರಗಡೆ ಸುಮ್ನೆ ನೋಡ್ತಿದ್ಲು. ಅವಳ ಮೌನ ಅವನಲ್ಲಿ ಕೋಪವನ್ನ ಹೆಚ್ಚಿಸ್ತು. ಪರೀಕ್ಷಾ ಅಂತ ಗಟ್ಟಿಯಾದ ಧ್ವನಿಯಲ್ಲಿ ಕರ್ದ. ಪರಿ ದಿಗಿಲುಗೊಂಡು ನೋಡಿದ್ಲು. ಒಂದ್ ಚಿಕ್ಕ ವಿಷಯಕ್ಕೆ ಇಷ್ಟೊಂದ್ ಬೇಸರ ಪಡೋ ನೀನು ಖುಷಿ ವಿಷಯದಲ್ಲಿ ಹೇಗೆ ಅಷ್ಟು ಕಠಿಣವಾಗಿ ನಡ್ಕೊಂಡೆ? ಜೀವವಿಲ್ಲದ ಒಂದು ಮೊಬೈಲ್ನ ಗಾಜ್ ಹೊಡೆದ್ರೆ ನೀನು ತಡ್ಕೊಳಕ್ ಸಾಧ್ಯ ಆಗ್ಲಿಲ್ಲ. ಆದ್ರೆ ಒಂಬತ್ತು ತಿಂಗಳು ಹೊತ್ತು ಹೆತ್ತ ಮಗುವಿನ ಮನಸ್ಸನ್ನ ಹೇಗೊಡ್ದೆ? ಒಂದ್ ಕಾರಣ ಹೇಳು, ನಾನ್ ಮಗುವಿನ ಕಣ್ಣಲ್ಲಿ ಆ ನೋವು ಬರ್ದೇ ಇರೋ ಹಾಗೆ ನಾನ್ ನೋಡ್ಕೊಳ್ತೀನಿ ಅಂತ ತಾರಕ್ ಹೇಳ್ತಿದ್ದಾಗ, ಪ್ಲೀಸ್ ನಾನು ಮನೆಗ್ ಹೋಗ್ಬೇಕು, ನಂಗ್ ರಾತ್ರಿ ಡ್ಯೂಟಿ ಇದೆ ಅಂದ್ಲು ಪರಿ. ಬೆಳಗ್ಗೆ ಮಾಡೋ ಡ್ಯೂಟಿ ಸಾಕಾಗೋದಿಲ್ವಾ, ರಾತ್ರಿ ಕೂಡ ಎಕ್ಸ್ಟ್ರಾ ಡ್ಯೂಟಿ ಮಾಡ್ಬೇಕಾ ಅಂತ ಗಂಭೀರವಾಗಿ ನೋಡ್ದ ತಾರಕ್. ಒಂದ್ ಕಂಪ್ನಿಲಿ ಕೆಲಸ ಮಾಡುವಾಗ ಅಲ್ಲಿನ ನಿಯಮಗಳಿಗೆ ಅನುಗುಣವಾಗಿ ಇರ್ಬೇಕು, ಇಲ್ದಿದ್ರೆ ಕೆಲ್ಸದಿಂದ ತೆಗೆದು ಹಾಕ್ಬಿಡ್ತಾರೆ ಅಂದ್ಲು ಪರಿ. ನನ್ನ ಆಫೀಸ್ನಲ್ಲಿ ನಿನ್ಗೋಸ್ಕರ ಸ್ಪೆಷಲ್ ಜಾಬ್ಗಳಿವೆ, ಬರ್ತೀಯಾ ಅಂದ ತಾರಕ್. ಬರೋದಿಲ್ಲ ಅಂದ್ಲು ಪರಿ. ಯಾಕ್ ಬೇಬಿ ಅಂತ ಕೇಳ್ದ ತಾರಕ್. ಹೌದು, ನೀನ್ ಹೇಳಿದ್ದು ನಿಜ ಗೊತ್ತಾ, ನನ್ ಖುಷಿ ಬೇಬಿ ತುಂಬಾ ಬುದ್ಧಿವಂತೆ, ನಾನು ನಿನ್ ಹತ್ರ ಬಂದಿದ್ದೆ ಅಂತ ಸ್ಮೆಲ್ ನೋಡೆ ಕಂಡ್ ಹಿಡಿದ್ಬಿಟ್ಲು ಅಂದ ತಾರಕ್. ಹೇಗೆ ಅಂತ ಪರಿ ತುಂಬಾ ಆಶ್ಚರ್ಯದಿಂದ ಕೇಳಿದ್ಲು. ನಾನು ನಿನ್ನನ್ನ ಟಚ್ ಮಾಡಿದ್ರಿಂದ ನಿನ್ನ ಸ್ಮೆಲ್ ಕಂಡ್ ಹಿಡ್ದು ಹೇಳಿದ್ಲು ಅಂತ ತಾರಕ್ ಹೇಳ್ದಾಗ ಆ ರಾತ್ರಿ ಇಡೀ ತಾನು ತಾರಕ್ನ ಹೃದಯದಲ್ಲಿ ಅಡ್ಗೆ ಮಲಗಿದ್ದು ನೆನಪಾಗಿ ಪರಿ ಮುಖದಲ್ಲಿ ಸಣ್ಣ ನಗು ಮೂಡಿತ್ತು. ಹೇಳದ್ನಲ್ಲ ಅವಳ ಹತ್ರ ಅಷ್ಟೊಂದ್ ಸುಲಭ ಅಲ್ಲ ಅಂತ, ನೀನ್ ಏನಂತ ಹೇಳ್ದೆ, ಸುಳ್ಳು ಹೇಳದ್ಯಾ ಅಂತ ಕೇಳಿದ್ಲು ಪರಿ. ನನ್ ಮಗಳಿಗೆ ನಾನ್ ಯಾಕೆ ಸುಳ್ಳು ಹೇಳಿ, ನಾನ್ ಹೋಗಿದ್ದೀನಿ ಅಂತ ಹೇಳ್ದೆ ಅಂದ ತಾರಕ್. ಪರಿ ಕಣ್ಣುಗಳು ಮತ್ತೆ ಬಾಯನ್ನ ಆಶ್ಚರ್ಯದಿಂದ ತೆರೆದು, ಇಲ್ಲಿಗ್ ಬಂದಿದ್ದೀನಿ ಅಂತ ಹೇಳಿದ್ಯಾ, ಅವಳೇನಂದ್ಲು ಅಂತ ಕೇಳಿದ್ಲು. ನನ್ ಮಗ್ಳು ನಿನ್ ಹಾಗೇನಲ್ಲ, ಅರ್ಥ ಮಾಡ್ಕೊಳ್ಳುತ್ತೆ, ನಾನು ನಿಜ ಹೇಳ್ದಾಗ ನನ್ ಕೆನ್ನೆಗೆ ಮುತ್ ಕೂಡ ಕೊಟ್ಲು ಅಂದ ತಾರಕ್. ಅದ್ ಸರಿ, ಯಾಕ್ ಹೋಗಿದ್ದೆ ನೀನು ಅಂತ ಕೇಳಲಿಲ್ವಾ ಅಂತ ಮುಖನ ಚಿಕ್ಕದಾಗಿಸ್ಕೊಂಡು ಕೇಳಿದ್ಲು ಪರಿ. ಕೇಳಿದ್ಲು, ನನ್ ಮಗುವನ್ನ ನನ್ಗೆ ಕೊಡುವಂತೆ ನಿಮ್ಮಮ್ಮನನ್ನ ಕೇಳೋಕ್ ಹೋಗಿದ್ದೆ ಅಂತ ಹೇಳ್ದೆ, ನೀನು ಕೊಡೋಕ್ ಒಪ್ಕೊಳ್ಳಿಲ್ಲ ಅಂತ ಸ್ವಲ್ಪ ಮಸಾಲೆ ಕೂಡ ಸೇರಿಸ್ದೆ ಅಂದ ತಾರಕ್. ನಾನ್ ಹಾಗೆ ಹೇಳದ್ನಾ ಅಂತ ಕೋಪದಿಂದ ನೋಡಿದ್ಲು ಪರಿ. ನನ್ ಮಗುವನ್ನ ನನ್ ಜೊತೆ ಕರ್ಕೊಂಡ್ ಹೋಗ್ಬಿಟ್ರೆ ನಿನ್ನನ್ ಯಾರ್ ನೋಡ್ಕೊಳ್ತಾರೆ ಅಂದ ತಾರಕ್. ಪರಿ ಏನು ಮಾತಾಡ್ದೆ ಮುಖನ ಪಕ್ಕಕ್ ತಿರ್ಗಿಸ್ಕೊಂಡ್ಲು. ಓಯ್, ನನ್ ಕಡೆ ನೋಡಿ ಸ್ವಲ್ಪ ನಗ್ಬಾರ್ದಾ ಅಂದ ತಾರಕ್. ಇಲ್ದಿದ್ರೆ ನೀನು ಈಗ್ಲೂ ನನ್ನನ್ನ ಬೇಗ ಬಿಡ್ದಿದ್ರೆ ಅವಳು ಮತ್ತೆ ಕಣ್ ಹಿಡಿತಾಳೆ, ಪ್ರತಿ ಬಾರಿಯೂ ಏನು ಅಂತ ಹೇಳ್ತೀಯಾ ಅಂತ ಕೇಳಿದ್ಲು ಪರಿ.
ಏನು ಅಂತ ಹೇಳ್ತೀನಿ, ನನ್ಗೂ ಹೇಗೂ ವಯಸ್ಸಾಗ್ತಿದೆ, ಜೊತೆಗೆ ಗರ್ಲ್ ಫ್ರೆಂಡ್ ಕೂಡ ಇಲ್ಲ, ನಿಮ್ಮಮ್ಮನನ್ನ ಮದುವೆ ಆಗ್ಬಿಡ್ತೀನಿ ಅಂತ ಹೇಳ್ತೀನಿ ಅಂದ ತಾರಕ್. ಅವನನ್ನೇ ಕೋಪದಿಂದ ನೋಡ್ತಾ, ಇದಕ್ಕೋಸ್ಕರನೇ ಅಷ್ಟ್ ದೂರದಿಂದ ಬಂದ್ಯಾ ನನ್ನನ್ನ ಗೋಳಾಡ್ಸೋಕೆ ಅಂದ್ಲು ಪರಿ. ನಾನು ನಿನ್ನನ್ ಗೋಳಾಡಿಸ್ತಿದ್ದೀನ ಅಂದ ತಾರಕ್. ಹೌದು, ಬರ್ಬೇಡ ಅಂದ್ರೆ ದಿನಕ್ಕೊಮ್ಮೆ ಬಂದು ಹೀಗ್ ಮಾತಾಡಿ ನನ್ನನ್ ಗೋಳಾಡಿಸ್ತಿದ್ಯಾ ಅಂತ ಪರಿ ಹೇಳ್ತಿರೋವಾಗ್ಲೇ ಕಾರು ನಿಂತಿತ್ತು. ಪರಿ ಸುತ್ತಲೂ ನೋಡಿದ್ಲು. ಎದ್ರಿಗೆ ಆಪಲ್ ಸ್ಟೋರ್ ಕಾಣಿಸ್ತು. ಪರಿ ಬೇಡ ಅಂತ ಹೇಳ್ತಿದ್ರು ಅದನ್ನ ಕೇಳದ ತಾರಕ್ ಹದಿನೈದು ನಿಮಿಷಗಳಲ್ಲಿ ಹೊಸ ಆಪಲ್ ಪ್ರೋ ಮ್ಯಾಕ್ಸ್ ಮಾದರಿಯನ್ನ ತಂದು ಪರಿ ತೊಡೆ ಮೇಲೆ ಇಟ್ಟ. ಬೇಡ ಅಂತ ಹೇಳ್ತಿದ್ದ ಅವಳನ್ನ ಸುಟ್ಟು ಹಾಕುವಂತೆ ನೋಡ್ದ ತಾರಕ್. ಮನೆ ತಲುಪೋವರ್ಗೆ ಇಬ್ರೂ ಮಾತಾಡ್ಲಿಲ್ಲ. ಕಾರ್ ನಿಂತಾಗ ಇಳಿದ ಪರಿ ಚಲಿಸದ ತಾರಕ್ನನ್ನ ನೋಡಿ ಊಟ ಮಾಡ್ಕೊಂಡು ಹೋಗಿ ಅಂದ್ಲು. ಬೇಡ thanks, ನನ್ಗೋಸ್ಕರ ನನ್ನ ಜೀವ ಅಲ್ಲಿ ನಿದ್ರೆ ಮಾಡ್ದೆ ಕಾಯ್ತಾ ಇರುತ್ತೆ, ನಿನ್ ಜೊತೆಗೆ ಊಟ ಮಾಡ್ತಾ ನಿನ್ನನ್ನ ಗೋಳಾಡ್ಸೋದ್ ಯಾಕೆ ಅಂತ ಕಾರನ್ನ ಫಾಸ್ಟ್ ಆಗಿ ಡ್ರೈವ್ ಮಾಡ್ಕೊಂಡು ಹೋದ. ಇಬ್ರೂ ಹೀಗೆ ನನ್ನ ನೋವನ್ನ ಅರ್ಥ ಮಾಡ್ಕೊಳ್ಳೋದನ್ನ ಬಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ದಾರೆ ಅಂತ ಕಾರು ಕಾಣದಂತಾಗೋವರೆಗೂ ನೋಡಿ ನಿಟ್ಟುಸಿರು ಬಿಟ್ಟು ಒಳಗಡೆ ಬಂದ ಪರಿ ಒಡೆದ ಮೊಬೈಲ್ಗೆ ಚಾರ್ಜ್ ಹಾಕಿ ಧೀರಜ್ಗೆ ಕಾಲ್ ಮಾಡಿದ್ಲು. ಪರಿ, ಫೋನಿಗೆ ಏನಾಯ್ತು, ಯಾಕೆ ಲಿಫ್ಟ್ ಮಾಡ್ತಿಲ್ಲ ಅಂತ ಕೇಳ್ದ ಅವನು. ಕೆಳಗಡೆ ಬಿದ್ದಿತ್ತು ಧೀರು, ಸ್ಕ್ರೀನ್ ಕಾಣ್ತಿಲ್ಲ ಅಂತ ಹೇಳಿ ಯಾಕಿಷ್ಟು ಗಾಬರಿಯಿಂದ ಕಾಲ್ ಮಾಡಿದ್ಯಾ ಅಂತ ಕೇಳಿದ್ಲು ಪರಿ. ಪರಿ, ಒಂದ್ ಹತ್ತು ದಿನಗಳ ಹಿಂದೆ ತಾರಕ್ ಸರ್ನಿಂದ ಫೋನ್ ಬಂದಿತ್ತು ನನಗೆ, ಭೇಟಿ ಆಗ್ಬೇಕು ಮಾತಾಡ್ಬೇಕು ಅಂದ್ರು. ನನಗೆ ಶಾಕ್ ಆಯ್ತು. ಅವರು ಇಷ್ಟು ಕೂಲ್ ಆಗಿರ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಧೀರಜ್ ಹೇಳ್ದಾಗ, ಏನು ತಾರಕ್ ನಿನ್ನನ್ ಭೇಟಿ ಆಗಿದ್ರಾ ಅಂತ ಕೂಗಿದಂತೆಯೇ ಕೇಳಿದ್ಲು ಪರಿ. ಹ್ಞೂ ಅಂತ ನನ್ನನ್ ಮಾತ್ರ ಅಂತ ಹೇಳ್ದ ಅವನು. ಏನ್ ಮಾತಾಡೋದ್ರಿ ಅಂತ ಕೇಳಿದ್ಲು ಪರಿ. ಧೀರಜ್ ಎಲ್ಲವನ್ನೂ ಹೇಳ್ದ. ಹ್ಞೂ ಅಂತ ಸುಮ್ನಾದ್ಲು ಪರಿ. ಇಷ್ಟ್ ದಿನ ಇಂಡಿಯಾದಲ್ಲೇ ಇದ್ಕೊಂಡು ಇಲ್ಲ ಅಂತ ಯಾಕೆ ಸುಳ್ಳು ಹೇಳ್ದೆ, ಯಾಕೆ ಒಬ್ಳೇ ಇದೀಯಾ ಅಂತ ಕೇಳ್ದ ಅವನು. ತಾರಕ್ ಮಗುವಿನ ವಿಷಯ ಅಥವಾ ತಮ್ಮ ವಿಷಯವನ್ನ ಹೇಳಿಲ್ಲ ಅಂತ ಅರ್ಥ ಆಗಿ ಇರ್ಬೇಕು ಅನ್ನಿಸ್ತು ಧೀರು, ಅದಕ್ಕೆ ಹೇಳಿಲ್ಲ. ಒಂದೇ ದೇಶದಲ್ಲಿದ್ದೀನಿ ಅಂತ ಹೇಳಿದ್ರೆ ಖಂಡಿತ ಅಮ್ಮ ನನ್ನನ್ನ ನೋಡ್ಬೇಕು ಅಂತಾಳೆ, ಅದು ನನಗಿಷ್ಟ ಇಲ್ಲ, ಅದಕ್ಕೆ ದೂರ ಬಂದೆ. ಆದ್ರೆ ಈ ವಿಷಯನ ಅಮ್ಮನ ಹತ್ರ ಹೇಳ್ಬೇಡ ಯಾವುದೇ ಕಾರಣಕ್ಕೂ, ನಾನು ದೂರದಲ್ಲಿದ್ದೀನಿ ಅಂತಾನೆ ಹೇಳು ಅಂದ್ಲು ಪರಿ. ಪರಿ, ತಾರಕ್ ಸರ್ ನಿನ್ನನ್ನ ಪ್ರೀತಿಸ್ತಿದ್ದಾರೆ, ಆ ವಿಷಯ ನಿನಗೆ ಅರ್ಥ ಆಗ್ತಿದ್ಯಾ ಅಂತ ಕೇಳ್ದ ಧೀರಜ್. ಪ್ರೀತಿಸೋದ, ನನಗಾಗಿ ಪ್ರಾಣನೇ ಕೊಡ್ತಾನೆ ಅಂತ ಮನಸ್ಸಲ್ಲೇ ಅನ್ಕೊಂಡು, ಸರಿ ಧೀರು ತುಂಬಾ ಸುಸ್ತಾಗ್ತಿದೆ, ಫೋನ್ ಇಡ್ತೀನಿ ಅಂತ ಫೋನ್ ಕಟ್ ಮಾಡಿದ್ಲು ಪರಿ.
ಸೋಫಾದಲ್ಲಿ ಹಿಂದೆ ಒರಗ್ಕೊಂಡ್ಲು. ಮುಚ್ಚಿದ ಕಣ್ಣುಗಳಿಂದ ನೀರ ಹನಿಗಳು ವೇಗವಾಗಿ ಜಾರಿ ಹೋದ್ವು. ಖುಷಿನ ನೋಡ್ಬೇಕು ಅಂತ ಅವಳ ಮನಸ್ಸು ಪೀಡಿಸ್ತಾ ಇದ್ರೆ, ಒಂಟಿಯಾಗಿ ನನ್ನನ್ ಬಿಟ್ಟು ಅಮ್ಮನನ್ನ ನೋಡ್ದೆ ನೀನು ನಿನ್ ಡ್ಯಾಡಿ ಹತ್ರ ಚೆನ್ನಾಗಿದೆಯಲ್ಲ, ಮೊಂಡು ಹುಡ್ಗಿ ನೀನು ಅಂತ ಹಾಲ್ನಲ್ಲಿ ಗೋಡೆಗೆ ಇದ್ದ ಫೋಟೋವನ್ನ ನೋಡ್ತಾ ಆ ರಾತ್ರಿಯನ್ನ ಕಳೆದ ಪರಿ ಬೆಳಗ್ಗೆ ತನ್ನ ಡ್ಯೂಟಿಗೆ ತಯಾರಾದ್ಲು. ಯಾವಾಗ್ಲೂ ಹಾಗೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಏರ್ಪೋರ್ಟ್ಗೆ ಹೊರಟ್ಲು ಪರಿ. ತನ್ನನ್ನ ಕಾಯ್ತಾ ಇದ್ದ ಮ್ಯಾನೇಜರನ್ನ ನೋಡಿ ಬೇಸರ ಆಗ್ತಿದ್ರೆ ಅವನು ಹೇಳಿದ್ದನ್ನ ಕೇಳಿ ತಲೆ ಅಲ್ಲಾಡಿಸ್ತಾ ಫ್ಲೈಟ್ ಹತ್ತಿದ್ಲು ಪರಿ. ಒಳಗಡೆ ಬಂದ ಅವಳ ಎದುರಿನ ಸೀಟ್ನಲ್ಲಿ ತಾರಕ್ ಭೂಪತಿಯವರು ತನ್ನ ಮಗಳ ಜೊತೆ ಕಾಣಿಸ್ಕೊಂಡ್ರು. ಅದನ್ನ ನೋಡಿದ ಪರಿ ಕೈಯಲ್ಲಿದ್ದ ಬ್ಯಾಗ್ ಜಾರಿ ಬಿತ್ತು. ಹಿಂದೆ ತಿರುಗಿ ಹೋಗೋ ಮೊದ್ಲೇ ಬಾಗಿಲುಗಳು ಲಾಕ್ ಆದ್ವು. ಅದು ತಾರಕ್ನ ಖಾಸಗಿ ಹೆಲಿಕಾಪ್ಟರ್ ಅಂತ ಆಗ ಅವಳ ಬುದ್ಧಿಗೆ ಹೊಳಿತು. ಬ್ಯಾಗ್ ಬಿದ್ದ ಸೌಂಡ್ ಕೇಳಿದ ಮೇಲೆ ತಾರಕ್ ಜೊತೆ ಆಟ ಆಡ್ತಾ ಇದ್ದ ಖುಷಿ ಅತ್ತ ನೋಡಿದಾಗ ಎದುರಿಗೆ ಪರಿ ಇದ್ಲು. ತನ್ನನ್ನೇ ನೋಡ್ತಿದ್ದ ಖುಷಿಯನ್ನ ಕಣ್ತುಂಬ ನೋಡ್ತಾ ಎಲ್ಲವನ್ನೂ ಮರೆತ ಪರಿ ಕಣ್ಣುಗಳಿಂದ ನೀರು ಸುರಿತಾ ಇದ್ರೆ, ತಾರಕ್ ಮಡಿಲಿನಿಂದ ಜಿಗಿದಂತೆಯೇ ಬಂದ ಖುಷಿ ಬಟನ್ ಪ್ರೆಸ್ ಮಾಡಿದ ಕೂಡ್ಲೆ ಡೋರ್ ಲಾಕ್ ಆಯ್ತು. ಮಗುವಿನ ಕೈಗೆ ಎಲ್ಲಾದ್ರೂ ಪೆಟ್ಟಾಗತ್ತಾ ಅಂತ ಫಾಸ್ಟ್ ಆಗಿ ಬಂದ ತಾರಕ್, ಏನಾಯ್ತು ಬೇಬಿ, ಯಾಕೆ ಡೋರ್ ಕ್ಲೋಸ್ ಮಾಡ್ದೆ ಅಂತ ಕೇಳ್ದ ಎತ್ಕೊಂಡು. ತಾರಕ್, ಅಮ್ಮ ಯಾಕ್ ಬಂದ್ಲು ಅಂತ ಕೋಪದಿಂದ ಕೇಳಿದ್ಲು ಖುಷಿ. ನಿಮ್ಮಮ್ಮನ ಎಲ್ಲಿದ್ದಾಳೆ, ನಾನ್ ನೋಡ್ಲೇ ಇಲ್ಲ ಅಂತ ಏನೂ ಗೊತ್ತಿಲ್ದೇ ಇರೋ ಹಾಗೆ ಫೇಸ್ ಮಾಡ್ದ ತಾರಕ್. ನಿಜವಾಗ್ಲೂ ನಿನಗ್ ಗೊತ್ತಿಲ್ವಾ, ನಿನಗ್ ಗೊತ್ತಿಲ್ದೆ ಅಮ್ಮ ಇಲ್ಲಿಗೆ ಬಂದಿದ್ದಾಳ ಅಂತ ಕೇಳಿದ್ಲು ಖುಷಿ. ಇಲ್ಲ ಬೇಬಿ, ಎಲ್ಲಿದ್ದಾಳೆ ಅಂತ ಸುತ್ತಲೂ ನೋಡ್ದ ತಾರಕ್. ಈಗಷ್ಟೇ ಡೋರ್ ಹಾಕ್ದೆ ಅಲ್ವಾ, ಆ ಕಡೆ ಇದೆ, ಅವಳು ಯಾಕೆ ಬಂದ್ಲು, ಅಮ್ಮ ಇಲ್ಲಿದ್ರೆ ನಾನು ಇಲ್ಲಿರಲ್ಲ ತಾರಕ್ ಅಂತ ಖುಷಿ ಹೇಳ್ತಿದ್ದಾಗ, ನಮ್ಮ ವೆಕೇಶನ್ಗೆ ಹೆಲ್ಪ್ ಆಗ್ಲಿ ಅಂತ ಒಂದು ಟ್ರಾವೆಲ್ ಕಂಪನಿಗೆ ಗೈಡ್ ಆಗಿ ರಿಕ್ವೆಸ್ಟ್ ಮಾಡಿದ್ದೆ, ಬಹುಶಃ ಅವರು ಕಳ್ಸಿರ್ಬಹುದು. ಹೌದು, ಅಂದ್ಹಾಗೆ ನಿಮ್ಮಮ್ಮ ಏನ್ ಜಾಬ್ ಮಾಡ್ತಾಳೆ ಅಂತ ಕೇಳ್ದ ತಾರಕ್. ನೀನ್ ಹೇಳಿದ್ಯಲ್ಲ ಆ ಟೂರಿಸ್ಟ್ ಗೈಡ್, ಆ ಜಾಬ್ನೆ ಅಂದ್ಲು ಕಣ್ಣುಗಳನ್ನ ದೊಡ್ಡದಾಗಿ ಮಾಡಿ ಖುಷಿ. ಮೈ ಗಾಡ್, ಅಂದ್ರೆ ಈಗ ಇಲ್ಲಿಗ್ ಬಂದಿರೋದು ನಿಜವಾಗ್ಲೂ ನಿಮ್ಮಮ್ಮನ? ನನಗ್ ಗೊತ್ತಿರ್ಲಿಲ್ಲ ಸ್ವೀಟ್ ಹಾರ್ಟ್. ಹೋಗ್ಲಿ, ಅವಳನ್ನು ವಾಪಸ್ ಕಳಿಸ್ಬಿಡೋಣ್ವಾ, ಬೇರೆ ಯಾರನ್ನಾದ್ರೂ ಅಪಾಯಿಂಟ್ ಮಾಡೋಣ ಅಂತ ಇನ್ನೋಸೆಂಟ್ ಫೇಸ್ ಮಾಡಿ ತಾರಕ್ ಹೇಳ್ತಿದ್ರೆ ಒಂದ್ ನಿಮಿಷ ಯೋಚಿಸಿದ ಖುಷಿ, ಸೂಪರ್ ಐಡಿಯಾ, ನಾನೊಂದು ಪ್ಲಾನ್ ಹೇಳ್ತೀನಿ, ನೀನ್ ಅದನ್ನೇ ಇಂಪ್ಲಿಮೆಂಟ್ ಮಾಡ್ತೀಯಾ ಅಂದ್ಲು ಅಮ್ಮನನ್ನ ಸುಮ್ನೆ ಬಿಡ್ಬಾರ್ದು ಅಂತ ಕಣ್ಣುಗಳನ್ನ ಮಿಟುಕಿಸ್ತಾ.
ಪರಿ, ನಿನಗಿದೆ, ನಾನು ಬುಲೆಟ್ ಬೇಬಿ ನಿನಗೆ ಸ್ಪಾಟ್ ಇಟ್ಟಿದೆ, ಇನ್ನು ಬ್ಲಾಸ್ಟಿಂಗ್ಗೆ ಅಂತ ನಗ್ತಾ, ಏನ್ ಬೇಬಿಯ ಪ್ಲಾನು ಅಂತ ಎಕ್ಸೈಟ್ ಆಗಿರೋ ತರ ಫೇಸ್ ಮಾಡಿ ಕೇಳ್ದ ತಾರಕ್. ಅವಳು ನನ್ನ ಅಮ್ಮ ಅಲ್ಲ ಅಂತ ಅವಳ ಮುಂದೆ ನಾನು ನಿನಗೆ ಹೇಳ್ದೆ ಅಲ್ವಾ? ಈಗ್ಲೂ ಕೂಡ ಅವಳು ನನಗೆ ಅಮ್ಮ ಅಂತ ನಿನಗೆ ಗೊತ್ತಿಲ್ಲ, ಓಕೆನಾ? ಅಮ್ಮ ಹೇಗೂ ನನ್ನ ಜೊತೆಗೆ ಮಾತಾಡಲ್ಲ, ನಾನು ಕೂಡ ಅವಳ ಜೊತೆಗೆ ಮಾತಾಡಲ್ಲ. ನೀನು ಕೂಡ ಜಸ್ಟ್ ಗೈಡ್ ರೀತಿ ಅವಳನ್ನ ಟ್ರೀಟ್ ಮಾಡ್ಬೇಕೆ ಹೊರತು ಅಮ್ಮ ಅಂತ ಕೇರ್ ತೋರಿಸ್ಬಾರ್ದು ಅಂದ್ಲು ಖುಷಿ. ಕನ್ಫ್ಯೂಷನ್ ಆಗ್ತಿದೆ ಅಲ್ವಾ ಅಂತ ಅರ್ಥ ಆಗದೆ ಇರೋ ಹಾಗೆ ಮುಖ ಮಾಡ್ಕೊಂಡು ಕೇಳ್ದ ತಾರಕ್. ಅಬ್ಬಾ, ಅದಲ್ಲ ತಾರಕ್, ನಾವು ವೆಕೇಶನಿಗೆ ಹೋಗ್ತಿದೀವಲ್ವಾ, ನಮಗೆ ಅವಳು ಜಸ್ಟ್ ಗೈಡ್ ಅಷ್ಟೆ, ಅವಳ ಜೊತೆ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ಮತ್ತೆ ನಾವು ವಾಪಸ್ ಬರೋವರೆಗೂ ಹೀಗೆ ಇರಬೇಕು, ಅವಳ ಹತ್ರ ಓಪನ್ ಅಪ್ ಆಗ್ಬಾರ್ದು ಅಂತ ಹೇಳ್ತಿದ್ರೆ ಯಾಕೆ ಹಾಗೆ ಅಂದ ತಾರಕ್. ಅದ್ ಹಾಗೆ, ನಿನಗಿಷ್ಟ ಇಲ್ದಿದ್ರೆ ಈಗ್ಲೇ ಮನೆಗೆ ಹೋಗ್ಬಿಡೋಣ ಅಂದ್ಲು ಖುಷಿ. ಇಲ್ಲ ಬೇಬಿ, ಯಾರೋ ಒಬ್ರಿಗಾಗಿ ನನ್ ಖುಷಿಯನ್ನ ಸಂತೋಷವನ್ನ ಯಾಕೆ ಬಿಡ್ಬೇಕು? ನಿನಗ್ ಮಾತು ಕೊಟ್ಟಿದ್ದೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ನಾವು ವೆಕೇಶನಿಗೆ ಹೋಗ್ತಿದೀವಿ. ಅವಳು ತನ್ನ ಜಾಬ್ಗೋಸ್ಕರ ಬಂದಿದ್ದಾಳೆ, ಜಾಬ್ ಮುಗಿದ್ಮೇಲೆ ಹೋಗ್ತಾಳೆ. ನಾನು ಸಹ ಅವಳು ನೆನ್ಪಿಲ್ದೇ ಇರೋ ಹಾಗೆ ಇರ್ತೀನಿ, ಸರಿನಾ ಅಂದ ತಾರಕ್. ಹಾ ಓಕೆ ಡನ್ ಅಂದ್ಲು ಖುಷಿ. ಸರಿ ಹಾಗಾದ್ರೆ ಡೋರ್ ಓಪನ್ ಮಾಡ್ಲಾ? ಹಾಗ್ ಮುಖದ ಮೇಲೆ ಡೋರ್ ಹಾಕಿದ್ರೆ ಪಾಪ ಫೀಲ್ ಆಗ್ತಾಳಲ್ವಾ ಅಂದ ತಾರಕ್. ತಾರಕ್, ನೀನು ನನ್ ಪಾರ್ಟಿ, ಅಮ್ಮಂಗ್ ಸಪೋರ್ಟ್ ಮಾಡ್ಬಾರ್ದು ಅಂದ್ಲು ಖಡಾಖಂಡಿತವಾಗಿ ಖುಷಿ. ಓಕೆ ಬೇಬಿ ಅಂತ ತಾರಕ್ ಹೋಗ್ತಿದ್ದಾಗ ಡೋರ್ ತೆಗಿ ಅಂದ್ಲು. ಬೇಡ ಅಂದೆ ಅಲ್ವಾ ಮತ್ತೆ ಅಂದ ತಾರಕ್. ಇಂಟ್ರೊಡ್ಯೂಸ್ ಮಾಡ್ಕೊಂಡ್ಮೇಲೆ ನಾವಿಬ್ರೇ ಇಲ್ಲಿರೋಣ ಅಂದ್ಲು ಖುಷಿ. ಅದೇ ರೀತಿ ಡೋರ್ ತೆಗ್ದ ತಾರಕ್. ಆದ್ರೆ ಅಲ್ಲಿ ಪರಿ ಇರ್ಲಿಲ್ಲ. ಸೈಡ್ನಲ್ಲಿರೋ ಕ್ಯಾಬಿನ್ ಹತ್ರ ಕೂತು ಏನೋ ಯೋಚಿಸ್ತಾ ನಿಂತ್ಬಿಟ್ಟಿದ್ಲು. ಗಂಟ್ಲು ಸರಿಪಡಿಸ್ಕೊಂಡಂತೆ ತಾರಕ್ ಸೌಂಡ್ ಮಾಡಿದ್ರಿಂದ ಎದ್ ನಿಂತು ಅವರಿಬ್ರನ್ನು ನೋಡಿದ್ಲು. ಇಬ್ರು ಒಂದೇ ರೀತಿ ನೋಡ್ತಿದ್ರು. ದೇವ್ರೇ, ಈ ಕಣ್ಣುಗಳು ಮಾಮೂಲಿ ಕಣ್ಣುಗಳಲ್ಲ ಅನ್ಕೊಂಡು ಖುಷಿಯನ್ನ ನೋಡಿದ್ಲು ಪರಿ. ಮಗುವಿನ ಕಣ್ಣುಗಳಲ್ಲಿನ ಕೋಪ ಬರೀ ಪರಿಗೆ ಬೇಸರ ಅನ್ನಿಸ್ತು. What's your name miss ಅಂತ ಏನೋ ಗೊತ್ತಿಲ್ಲದೆ ಇರೋ ಹಾಗೆ ಕೇಳ್ದ ತಾರಕ್. ಪರೀಕ್ಷಾ ಪುರೋಹಿತ್ ಅಂದ್ಲು ಪರಿ. ಆ ಟ್ರಾವೆಲ್ ಏಜೆನ್ಸಿ ಹೇಳಿದ ಟೂರಿಸ್ಟ್ ಗೈಡ್ ನೀವೇನಾ ಅಂದ ತಾರಕ್. ಹೌದು ಅಂತ ತಲೆ ಆಡ್ಸಿದ್ಲು ಪರಿ. ನಾವು ಹೋಗ್ಬೇಕಾದ ಜಾಗ ತಲುಪಿದ್ಮೇಲೆ ಅಲ್ಲಿಂದ ನಿನ್ನ ಡ್ಯೂಟಿ ಕಂಟಿನ್ಯೂ ಆಗತ್ತೆ, ಅಲ್ಲಿವರೆಗೆ ಟೇಕ್ ರೆಸ್ಟ್, ಹಾಗೆ ಮಗುವಿಗೆ ಟೈಮ್ ಟೈಮ್ಗೆ ಫುಡ್ ಕೊಡ್ಬೇಕು ಅಂತ ಹೇಳಿದಾಗ ಓಕೆ ಸರ್ ಅಂದ್ಲು ಪರಿ. ಹಾ ಅಂತ ಖುಷಿನ ಕರ್ಕೊಂಡು ಒಳಗಡೆ ಬಂದ Tarak. Thank you Tarak, thank you so much, acting super ಆಗಿ ಮಾಡಿದ್ಯಾ ಅಂತ ಅವನ್ ಕೆನ್ನೆಗೆ ಕಿಸ್ ಮಾಡಿ ಚಪ್ಪಾಳೆ ತಟ್ಟಿದ್ಲು ಖುಷಿ.
ಅಮ್ಮ ಯಾರು ಅಂತ ಗೊತ್ತಿಲ್ಲದ ಹಾಗೆ ಬಿಹೇವ್ ಮಾಡ್ತಿದ್ರೆ ನಿನ್ಗೆ ಬೇಸರ ಆಗ್ತಾ ಇಲ್ವಾ ಅಂತ ಕೇಳ್ದ ತಾರಕ್. ಇಲ್ಲ, ಇನ್ಫ್ಯಾಕ್ಟ್ ಅವಳನ್ನ ಹಾಗೆ ನೋಡ್ತಿದ್ದಾಗ ಇನ್ನೂ ಖುಷಿಯಾಗಿದೆ. ನೋಡು, ಇವತ್ತಿಗೂ ನಾನು ಅವಳ ಬೇಬಿ ಅಂತ ಹೊರಗಡೆ ಹೇಳಲಿಲ್ಲ. ಅವಳಿಗೆ ಅಷ್ಟಿದ್ರೆ ನನಗೆ ಇನ್ನೂ ಎಷ್ಟಿರ್ಬೇಕು ಅಂದ್ಲು ಗೌರವದಿಂದ ಖುಷಿ. You are right baby, ಅವಳೇ ಹೇಳ್ದಿದ್ದಾಗ ನಾವ್ ಮಾತ್ರ ಯಾಕೆ ಹೇಳ್ಬೇಕು ಅಂದ ತಾರಕ್. ಹಾ ಅಂತ ತಲೆ ಆಡ್ಸಿದ್ಲು ಖುಷಿ, ದೊಡ್ಡ ವೀರ ನಾರಿಯಂತೆ. ಮ್ಯಾನೇಜರ್ ನಿನ್ನೆ ದಿನ ಹೇಳಿದ ವಿಷಯ ನೆನಪಾಯ್ತು ಪರಿಗೆ. ಯಾರೋ ದೊಡ್ಡ ವಿ ಐ ಪಿ ಒಂದು ವೀಕ್ ಡೆಸ್ಟಿನೇಷನ್ಗಾಗಿ ಟ್ರಾವೆಲ್ ಗೈಡ್ ಬೇಕು ಅಂತ ಏಜೆನ್ಸಿಯನ್ನ ಸಂಪರ್ಕಿಸಿದಾರಂತೆ. ಆ ಜಾಗ ಪರಿಗೆ ಚೆನ್ನಾಗಿ ಗೊತ್ತಿದೆ, ಹಾಗಾಗಿ ಅವಳನ್ನ ಕಳಿಸ್ತಾ ಇರುವಂತೆ ಪರಿಗೆ ಹೇಳ್ದ ಮ್ಯಾನೇಜರ್. ಅವರು ಅಮೌಂಟ್ ಸಹ ಪೇ ಮಾಡಿದ್ದಾರೆ ಅಂತ. ಆದ್ರೆ ಪರಿ ಹೋಗಲ್ಲ ಅಂದ್ರೆ ಹೋಗಲ್ಲ ಅಂದ್ಲು. ಖಂಡಿತವಾಗೂ ಹೋಗ್ಲೇಬೇಕು ಅಂತ ಪಟ್ಟು ಹಿಡ್ದ ಮ್ಯಾನೇಜರ್. ಪ್ಲೀಸ್ ಸರ್, ನನಗಾಗಲ್ಲ, ನಾನು ಮಾರ್ನಿಂಗಿಂದ ಈವ್ನಿಂಗ್ ಮನೆಗೆ ಹೋಗ್ಬಿಡ್ಬೇಕು ಅಂತಿದ್ರೆ ಜಾಬ್ ಇಷ್ಟು ದಿನ ನಿನ್ಗೆ ಇಷ್ಟವಾದ ಹಾಗೆ ಇಲ್ಲೇ ಕೆಲಸ ಮಾಡಿದ್ಯಾ, ಇದು ಒಳ್ಳೆ ಆಪರ್ಚುನಿಟಿ, ನೀನ್ ಹೋಗಿ ಅವರನ್ನ ಇಂಪ್ರೆಸ್ ಮಾಡಿದ್ರೆ ನಿನ್ನ ಸ್ಯಾಲ್ರಿ ಹೆಚ್ಚುತ್ತೆ, ಯೋಚನೆ ಮಾಡು, ಇಲ್ದಿದ್ರೆ ಜಾಬ್ನಿಂದ ತೆಗೆದ್ಬಿಡ್ತೀನಿ ಅಂತ ಬೆದರಿಸಿದಾಗ ಸಂಕಟಕ್ಕೆ ಸಿಲುಕಿದ್ಲು ಪರಿ. ಯೋಚಿಸೋ ಟೈಮ್ ಇಲ್ದೇ ಇದ್ದಿದ್ರಿಂದ ಹೋಗೋದು ಅನಿವಾರ್ಯವಾಯ್ತು ಅವಳಿಗೆ. ಸರಿ ಅಂದ್ಲು ಪರಿ, ಇಷ್ಟ ಇಲ್ದಿದ್ರು. ಅವಳನ್ನೇ ಇಷ್ಟು ಪಟ್ಟು ಹಿಡ್ದು ಒಪ್ಸಿದಾನೆ ಅಂದ್ರೆ ತಾರಕ್ ಎಷ್ಟು ಹಣ ಕೊಟ್ಟಿರಬಹುದು ಅಂತ ಊಹಿಸಿದ್ಲು ಪರಿ. ಇದು ಸಂಪೂರ್ಣವಾಗಿ ತಾರಕ್ನ ಪ್ಲಾನ್ ಅಂತ ಅರ್ಥ ಆಯ್ತು ಅವಳಿಗೆ. ತನ್ನನ್ನ ಸುಲಭವಾಗಿ ಬಿಟ್ಬಿಟ್ಟಿದಾನೆ ಅಂತ ಅನ್ಕೊಂಡಿದ್ಲು, ಆದ್ರೆ ಹೀಗೆ ಲಾಕ್ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಈಗ ಎಲ್ಲಿಗೆ ಹೋಗ್ತಿದ್ದಾರೆ ಅಪ್ಪ ಮಗಳು? ಹೋಗೋರು ಹೋಗ್ದೆ ನಡುವೆ ನನ್ನನ್ ಯಾಕೆ ಇನ್ವಾಲ್ವ್ ಮಾಡಿದ್ದಾರೆ ಅಂತ ಅಸಮಾಧಾನದಿಂದ ಭಾವಿಸ್ತಾ ಯೋಚಿಸ್ತಾ, ಹೋಗ್ಲಿ ಖುಷಿನ ನೋಡ್ಬೇಕು ಅನ್ಕೊಂಡಿದ್ದೆ, ನೋಡಿದ್ನಲ್ಲ ಅಂತ ತೃಪ್ತಿ ಪಟ್ಲು ಪರಿ. ಬ್ರೇಕ್ಫಾಸ್ಟ್ ಟೈಮ್ ಆದಾಗ ಫೋನ್ ಬಂತು ಫುಡ್ ತೆಗೆದುಕೊಂಡು ಬರೋಕೆ. ಏರ್ ಹೋಸ್ಟೆಸ್ ಫುಡ್ ಜೊತೆ ಬಂದು, ಮೇಡಮ್ ನೀವು ಹೋಗಿ ಸರ್ವ್ ಮಾಡ್ಬೇಕು ಅಂತ ಸರ್ ಆರ್ಡರ್ ಮಾಡಿದ್ದಾರೆ ಅಂತ ಹೇಳಿದ್ಲು. ಹಾಗೆ ಆಗ್ಲಿ ಅಂತ ಅವಳನ್ನ ನೋಡಿದ ಪರಿಗೆ ತಾನು ಏರ್ ಹೋಸ್ಟೆಸ್ ಆಗಿದ್ದ ದಿನಗಳು ನೆನಪಾದ್ವು. ಒಂದು ಸಣ್ಣ ನಿಟ್ಟುಸಿರು ಬಿಟ್ಟು ಒಳಗಡೆ ಹೋದ್ಲು ಪರಿ. ಖುಷಿ ಐಪ್ಯಾಡ್ನಲ್ಲಿ ತಾರಕ್ ಜೊತೆ ಗೇಮ್ ಆಡ್ತಾ ಕಂಡ್ಲು. ಆಶ್ಚರ್ಯದಿಂದ ನೋಡಿದ್ಲು ಪರಿ. ತಾರಕ್ ಜೊತೆ ಅಷ್ಟು ಸುಲಭವಾಗಿ ಹೇಗ್ ಸೇರ್ಕೊಂಡಿದ್ದಾಳೆ? ಬಹುಶಃ ಬ್ಲಡ್ಗೆ ಇರೋ ಸಂಬಂಧ ಹಾಗಿರ್ಬೇಕು ಅನ್ನಿಸ್ತು ಪರಿಗೆ. ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ ತಾರಕ್, ಖುಷಿ ಕಮ್ ಅಂತ ಕರ್ದ. ಗ್ಯಾಜೆಟ್ ಪಕ್ಕಕ್ಕಿಟ್ಟು ಓಡ್ ಬಂದು ತಾರಕ್ ಮಡಿಲಲ್ಲಿ ಸೆಟಲ್ ಆದ್ಲು ಖುಷಿ. ಫುಡ್ ಅಲ್ಲೇ ಇಟ್ಟು ಪರಿ ಹೋಗ್ತಿದ್ದಾಗ, ಹಲೋ ಮಿಸ್ ಪರೀಕ್ಷಾ, ಎಲ್ಲಿಗೆ ಹೋಗ್ತಿದ್ದೀರಾ, ಸರ್ವ್ ಮಾಡಿ ಅಂದ ತಾರಕ್. ನಾನು ಟ್ರಾವೆಲ್ ಗೈಡ್ ಆಗಿ ಬಂದಿದ್ದೀನಿ, ಏರ್ ಹೋಸ್ಟ್ ಆಗಿ ಅಲ್ಲ ಅಂದ್ಲು ಪರಿ. ಪೇಮೆಂಟ್ ಎಷ್ಟು ಬೇಕು ಅಂತ ಕೇಳಿದ್ರೆ ಪೇ ಮಾಡ್ತೀನಿ. ನಮ್ ಜೊತೆ ಇರೋವಷ್ಟು ದಿನ ನಾವು ಏನ್ ಹೇಳಿದ್ರು ಅದನ್ನ ಮಾಡ್ಬೇಕು. ಡೀಲ್ ಓಕೆ ಆದ್ರೆ ಎಸ್ ಹೇಳ್ಬಹುದು ಅಂದ ತಾರಕ್.
ಎಷ್ಟು ಬೇಕಾದ್ರೂ ಕೊಡ್ತೀರಾ ಅಂದ ಪರಿ. ಓಕೆ, ಟ್ರಿಪ್ ಮುಗಿದ್ಮೇಲೆ ಕೇಳ್ತೀನಿ ಅಂತ ಸರ್ವ್ ಮಾಡಿ ಈಗ ತಿನ್ನಿ ಅಂತ ಪರಿ ಹೋಗ್ತಿದ್ದಾಗ, ನಾವು ತಿನ್ನೋವರ್ಗೆ ನೀವು ಇಲ್ಲೇ ಇರ್ಬೇಕು, ಏನಾದ್ರೂ ಬೇಕಾದ್ರೆ ಮತ್ತೆ ನಿಮ್ಮನ್ ಕರಿಬೇಕಾ, ನಾವು ತಿನ್ನೋವರ್ಗೆ ಇಲ್ಲೇ ಇರಿ ಅಂದ ತಾರಕ್. ಅಲ್ಲೇ ನಿಂತ್ಲು ಪರಿ. ತಾರಕ್ ಸೂಪರ್ ಅಂತ ಅಮ್ಮನ ಮುಖ ನೋಡುದ್ಯಾ, ಸುಟ್ ಹೋದ ಮಸಾಲ ದೋಸೆ ರೀತಿ ಆಗಿದೆ ಅಂತ ಟೇಬಲ್ ಕೆಳಗೆ ಹೈಫೈ ಕೊಟ್ಕೊಂಡ್ರು ತಂದೆ ಮಗಳು. ಈ ಡೋಸ್ ಸಾಕಾಗಲ್ಲ ತಾರಕ್, ಇನ್ನಷ್ಟು ಹೆಚ್ಚಿಸ್ಬೇಕು ಅಂದ್ಲು ಗುಸುಗುಸು ಮಾತಾಡ್ತಾ ಖುಷಿ. ಖಂಡಿತ ಬೇಬಿ, ನಿನಗೆ ಯಾವ್ದಿಷ್ಟವೋ ನನಗೆ ಅದೇ ಇಷ್ಟ ಆಗುತ್ತೆ ಅಂದ ಅವನು. ತಾರಕ್ ಪರಿ ನಡುವಿನ ಸಂಬಂಧ ಏನು ಅಂತ ಪತ್ತೆ ಹಚ್ಚೋ ವಯಸ್ಸಲ್ಲ ಅಲ್ವಾ ಅವಳ್ದು. ಸೊ ಅವ್ರ ನೋಟದ ಭಾಷೆಗಳನ್ನ ಪತ್ತೆ ಹಚ್ಚಲಿಲ್ಲ. ಕೇವಲ ಪರಿ ಮೇಲೆ ಇರೋ ಕೋಪವನ್ನ ಮಾತ್ರ ತೀರ್ಸ್ಕೊಳ್ಬೇಕು ಅಂತ ಹಠ ಹಿಡ್ದಿದ್ಲು ಖುಷಿ. ತಾರಕ್ ಮತ್ತೆ ಖುಷಿ ತಿನ್ನೋ ತನಕ ಪರಿ ಅಲ್ಲೇ ಇದ್ಲು. ತಾರಕ್, ನನ್ಗೆ ನಿದ್ರೆ ಬರ್ತಿದೆ, ನಾನು ಎದ್ಮೇಲೆ ಆಟ ಮುಂದುವರ್ಸೋಣ ಅಂತ ಆ ಕಳಿಸಿದ್ಲು ಖುಷಿ. ಸರಿ ಬೇಬಿ, ನಿನ್ನಿಷ್ಟ ಅಂತ ತಟ್ಟೆಗಳನ್ನ ಎತ್ತುತ್ತಾ ಇದ್ದ ಪರಿಯನ್ನ ನೋಡಿ ಖುಷಿನ ಎತ್ಕೊಂಡು ಬೆಡ್ರೂಮ್ಗೆ ಕರ್ಕೊಂಡು ಹೋದ ತಾರಕ್. ಏರ್ ಹೋಸ್ಟೆಸ್ ಬಂದು ಎಲ್ಲವನ್ನ ಕ್ಲೀನ್ ಮಾಡಿ ಟ್ರಾಲಿಯನ್ನ ತಗೊಂಡು ಹೋದ್ಲು. ಪರಿ ಅಲ್ಲೇ ಕುಳಿತು ಹೊರಗಡೆ ನೋಡ್ತಾ ಕೂತಿದ್ಲು. ಹತ್ತು ನಿಮಿಷಗಳ ನಂತರ ತಾರಕ್ ಬಂದ. ಆಲೋಚನೆಗಳಲ್ಲಿ ಮುಳುಗಿದ್ದ ಪರಿಯನ್ನ ನೋಡಿ ಕ್ಯಾಬಿನ್ ಬಾಗ್ಲನ್ನ ಲಾಕ್ ಮಾಡಿ ತನ್ನ ಕೋಟನ್ನ ತೆಗೆದು ಪರಿಯ ಎದುರು ಕುಳಿತ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.